ಮೊಳಕಾಲ್ಮೂರು ಪಟ್ಟಣದ ಪೊಲೀಸ್ ಠಾಣೆ ಆವರಣದಲ್ಲಿ ಪೊಲೀಸ್ ಅಧಿಕಾರಿಗಳಿಗೆ ಸ್ವಾಗತ ಸಮಾರಂಭ ಮತ್ತು ಬೀಳ್ಕೊಡುಗೆ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಮೊಳಕಾಲ್ಮೂರು ಪೊಲೀಸ್ ಠಾಣೆಯಲ್ಲಿ ಎರಡು ವರ್ಷ ಸಿಪಿಐ ಆಗಿ ಕಾರ್ಯನಿರ್ವಹಿಸಿ ಇಲ್ಲಿಂದ ವರ್ಗಾವಣೆಗೊಂಡ ವಸಂತ್ ವಿ ಅಸೋದೆ ಅವರಿಗೆ ಬೀಳ್ಕೊಡುಗೆ ಮತ್ತು ಪೊಲೀಸ್ ಠಾಣೆಗೆ ನೂತನ ಸಿಪಿಐ ಆಗಿ ಕರ್ತವ್ಯಕ್ಕೆ ನಿಯೋಜನೆಗೊಂಡ ಆರ್ ನಾಗರಾಜ್ ಹಾಗೂ ಡಿವೈಎಸ್ಪಿ ಆಗಿ ನೂತನವಾಗಿ ನಿಯೋಜನೆಗೊಂಡಿರುವ ಸತ್ಯನಾರಾಯಣ ರಾವ್ ಎಂಜಿ ಅವರಿಗೆ ಪೊಲೀಸ್ ಇಲಾಖೆಯಿಂದ ಸ್ವಾಗತ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಪಿಎಸ್ಐ ಮಹೇಶ್ ಲಕ್ಷ್ಮಣ್ ಹೊಸಪೇಟೆ ಮಾತನಾಡಿ, ಸಿಪಿಐ ವಸಂತ್ ಅಸೋದೆ ಅವರ ಜೊತೆಯಲ್ಲಿ ನಾನು ಕೆಲಸ ಮಾಡಿರುವುದು ನನ್ನ ವೃತ್ತಿ ಜೀವನದಲ್ಲಿ ಸ್ಮರಣೀಯವಾದದ್ದು. ಕಾನೂನು ಪರಿಪಾಲನೆ, ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಅವರು ವಹಿಸಿದ ಕಾಳಜಿ ಅನನ್ಯವಾದದ್ದು. ಪೊಲೀಸ್ ಸಿಬ್ಬಂದಿಗಳಿಗೆ ಕರ್ತವ್ಯದಲ್ಲಿದ್ದಾಗ ಯಾವ ರೀತಿ ಶಿಸ್ತಿನಿಂದ ವರ್ತಿಸಬೇಕು ಹಾಗೂ ಸಾರ್ವಜನಿಕರೊಂದಿಗೆ ಹೇಗೆ ಇರಬೇಕು ಎನ್ನುವುದನ್ನು ತಿಳಿಸುತ್ತಿದ್ದರು. ಎಂತಹದೇ ಸಂದರ್ಭ ಬಂದರೂ ಕೂಡ ಅವಸರದಿಂದ ಯಾವುದನ್ನು ನಿರ್ಧರಿಸದೆ, ಯಾವುದೇ ಒತ್ತಡಗಳಿಗೆ ಮಣಿಯದೆ ತುಂಬಾ ತಾಳ್ಮೆಯಿಂದ ನಿರ್ಧಾರ ಕೈಗೊಳ್ಳುತ್ತಿದ್ದರು. ಅವರ ತಾಳ್ಮೆ ಮತ್ತು ನೇರ ನುಡಿ, ಅವರ ವ್ಯಕ್ತಿತ್ವ ನಮ್ಮೆಲ್ಲರಿಗೂ ಸ್ಫೂರ್ತಿಯಾಗಿದೆ ಎಂದರು. ವರದಿಗಾರರು ರುದ್ರೇಶ್, A to Z TV, Molakalmuru.
ಸಹಿತ ಮುಂದುವರಿಲ್ಲ. ಎಷ್ಟೋ ಜನ ಸಿಬ್ಬಂದಿಗಳನ್ನ ಸಾರ್ವಜನಿಕರು ಅವರಲ್ಲಿ ಸಾರ್ವಜನಿಕ ಸ್ಥಳದಲ್ಲಿ ಕೆಲವೊಂದು ವಿಚಾರಗಳಲ್ಲಿ ಬಂದಾಗ ಸಹಿತ ಅಧಿಕಾರಿ ಸಿಬ್ಬಂದಿಗಳು ಮತ್ತೆ ವಿಶೇಷವಾಗಿ ಸಾರ್ವಜನಿಕರ ಬಗ್ಗೆ ಅಷ್ಟೇ ಕಾಳಜಿ ಇರ್ತಿತ್ತು. ಈಗ ಬರೀ ಸಿಬ್ಬಂದಿಗಳಂತಲ್ಲ, ಸಾರ್ವಜನಿಕರ ಬಗ್ಗೆ ಸಹಿತ ಪ್ರತಿ ಸಲ ರೋಡ್ ಕಾಲಲ್ಲಿ ಬಂದಾಗ ನಮ್ಮನ್ನ ಸೇರಿಸಿ ಸಿಬ್ಬ ಸಾರ್ವಜನಿಕರ ಜೊತೆ ಯಾವ ರೀತಿ ವರ್ತನೆ ಮಾಡಬೇಕು, ಮತ್ತೆ ಇಲ್ಲಿ ಇರ್ತಕ್ಕಂಥ ಈ ಭಾಗದ ಜನಗಳು, ಯಾಕಂದ್ರೆ ಮೂರುವರೆ ವರ್ಷ ಇಲ್ಲೇ ಪಕ್ಕದಲ್ಲೇ ಕೂಡ್ಲಿಗಿಯಲ್ಲಿ ಮಾಡಿರೋದ್ರಿಂದ ಸಾಹೇಬರಿಗೆ ಅಂತ ಏನೋ ಕಷ್ಟ ಅನಿಸ್ಲಿಲ್ಲ ಈ ಜನಗಳ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಳಕ್ಕೆ. ಇಲ್ಲಿಗೆ ಬಂದಾಗ ಬಹಳಷ್ಟು ಬೇಗ ಒಂದು ತಿಂಗಳ ಎರಡು ತಿಂಗಳಲ್ಲಿ ಈ ಭಾಗದ ಜನರ ಜೊತೆಗೆ ಬಹಳ ಬೆರ್ತು ಬಿಟ್ರು. ಏನೋ ಏನು ಹೊಸಬ್ರು ಅನಿಸ್ಲಿಲ್ಲ. ಏನು ಬೇರೆ ಜನಕ್ಕೆ ಅಂದ್ರೆ ಆ ಇನ್ನು ಕಷ್ಟ ಆಗ್ತಿತ್ತು, ಬೇರೆ ಕಡೆಯಿಂದ ಮಾಡಿ ಬಂದಿದ್ರೆ ಈ ಕಡೆ ಜನದ್ದು ಈ ಜನ ಬಯಸೋದಷ್ಟೇ, ಈ ಕೇ ಹೊಡೆದು ಇಲ್ಲೇ ಬರ್ಬೇಕಂತೇಳಿ ಎಲ್ಲರೂ ಬಯಸೋದು ಅದನ್ನೇ. ಆದ್ರೆ ಏನಂದ್ರೆ ಈಗ ಸ್ಟೇಷನ್ಗೆ ಬಂದಿರೋ ಸಮಾಧಾನ ಆಗ್ಬೇಕು, ನಮ್ದು ಒಂದು ಉದ್ದೇಶ. ಅವ್ರನ್ನ ಬಹಳ ನಮ್ಮ ಒಂದು ಅಧಿಕಾರಿ ಸಿಬ್ಬಂದಿ ವತಿಯಿಂದ ಮತ್ತು ಮೊಳಕಾಲ್ಮೂರು ಇತರೆ ಸಾರ್ವಜನಿಕರ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತಾ, ಸುಮಾರು ನಮ್ ಸಾಹೇಬ್ ರಿಪೋರ್ಟ್ ಮಾಡ್ಕೊಂಡಾಗ ಬಾಂಡ್ರವಿಯಲ್ಲಿ ಒಂದು ಗಾಂಜಾ ಕೇಸ್ ಆಗಿತ್ತು. ಆ ಕೇಸಲ್ಲಿ ಸುಮಾರು ಒಂದ್ ನಾಲ್ಕು ಗಂಟೆಗೆ ಸ್ಟೇಷನ್ಗೆ ಬಂದ್ರು. ಅದಕ್ಕಿಂತ ಮುಂಚಿತವಾಗಿ ಡಿ ಎಸ್ ಪಿ ಸಾಹೇಬ್ ಬಂದು ಹೋಗಿದ್ರು. ಈ ಸಾಹೇಬರು ಬಂದು ಒಂದ್ ನಾಲ್ಕು ಗಂಟೆಗೆ ಇನ್ನೂ ಊಟನೂ ಮಾಡಿರ್ಲಿಲ್ಲ. ಅದಕ್ಕಿಂತ ಮುಂಚಿತವಾಗಿ ಅಷ್ಟೇ ಪೇಷನ್ಸ್ ಇಂದ, ತಾಳ್ಮೆಯಿಂದ ಅದು ಕೇಸ್ ಇನ್ವೆಸ್ಟಿಗೇಷನ್ ನಂದಿದ್ರು ಸಹಿತ ಬಹಳಷ್ಟು ಒಂದ್ ಮೂರ್ನಾಲ್ಕು ಜನಕ್ಕೆ ಫೋನ್ ಮಾಡಿ ಈ ಕೇಸಲ್ಲಿ ಏನ್ ಮಾಡ್ಬೋದು ಏನಿಲ್ಲ ಅಂತೇಳಿ ಅವ್ರದ್ದು ಇಷ್ಟು ನನ್ನ ಕೆಳಗಡೆ ಇರ್ತಕ್ಕಂಥ ಸಿಬ್ಬಂದಿ ಆಗಿರ್ಲಿ, ಅಧಿಕಾರಿಗಳಾಗಿರ್ಲಿ, ಅವರ ಒಂದು ಯಾವುದೇ ಒಂದು ಕಾರ್ಯದ ಬಗ್ಗೆ ಅಷ್ಟು ಸ್ಪಷ್ಟನೆ ಕೊಟ್ಟು ಅದಾದ ಮೇಲೆ ನಾವು ಸುಮಾರು ಊಟಕ್ಕೆ ಹೋಗಿದ್ವಿ. ಅವಾಗ್ಲೇ ಹೇಳ್ಕೊಂಡ್ವಿ ಬಹಳಷ್ಟು ಆ, ಕೆಲಸದಲ್ಲಿ ನೀಟಾಗಿ ಕೇಳ್ತಾರ ಅಂತ ಅವತ್ತೇ ಗೊತ್ತಾಯ್ತು. ಅದಾದ ನಂತರ ಸುಮಾರು ಎರಡು ವರ್ಷಗಳ ಕಾಲ ರಾಂಪುರದಲ್ಲಿ ನಾವೇನಾದ್ರೂ ಸ್ವಲ್ಪ ಸಾರ್ವಜನಿಕರ ಪರವಾಗಿ ಒಳ್ಳೆ ಕೆಲಸ ಮಾಡಿದೇವೆ ಅಂದ್ರೆ ಅದಕ್ಕೆ ಸಂಪೂರ್ಣ ಸಹಕಾರ ನಮ್ಮ ವಸಂತ್ ಸಾಹೇಬ್ರದಿತ್ತು. ಪ್ರತಿಯೊಂದಕ್ಕೂ ಸಹಿತ ಹಾಗೆ ಒಳ್ಳೆ ಕೆಲಸ ಮಾಡಿದಾಗ ಉರ್ದುಂ ಸರು ಕೆಲವೊಂದು ವ್ಯತ್ಯಾಸಗಳಾದಾಗ ಅಷ್ಟೇ ನೀಟಾಗಿ ಹೇಳ್ತಿದ್ರು, ಯಾವತ್ತೂ ಸಿಟ್ಟಾಗಿಲ್ಲ. ಅದೊಂದು ಸಾಹೇಬರಲ್ಲಿ ಬಹಳಷ್ಟು ಒಳ್ಳೆ ಗುಣ.
ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.